ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಇವತ್ತಿನ ವಿಡಿಯೋದಲ್ಲಿ ನಾರಿಕೇಳ ಅಂದರೆ ತೆಂಗಿನಕಾಯಿ, ತೆಂಗಿನಕಾಯಿ ಎಷ್ಟು ಕೊಡಬೇಕು, ಎಷ್ಟು ಜನ ಕೊಡಬೇಕು, ಕೊಟ್ಟರೆ ಏನು ಪುಣ್ಯ ಅಂತ ತಿಳ್ಕೊಳ್ಳೋಣ ಬರ್ತೀರಾ? ಈಗ ನಾರಿಕೇಳ, ನಾರಿಕೇಳ ಅಂದರೆ ತೆಂಗಿನಕಾಯಿ, ತೆಂಗಿನಕಾಯಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ನವರಾತ್ರಿಯಲ್ಲಿ ಪ್ರತಿ ದಿವಸನೂ ಕೂಡ ತೆಂಗಿನಕಾಯಿನ ಒಂಬತ್ತು ನಾರಿಯರಿಗೆ ಅಂದರೆ ಒಂಬತ್ತು ಮುತ್ತೈದೆಯರಿಗೆ ದಾನ ಮಾಡಬೇಕು. ಪ್ರತಿಯೊಬ್ಬರಿಗೂ ಕೂಡ ಒಂಬತ್ತು ಒಂಬತ್ತರಂತೆ ದಾನ ಮಾಡಬೇಕು. ನಿಮಗೆ ತೆಂಗಿನಕಾಯಿ ಕೊಡೋಕ್ಕಾಗಲ್ಲ ಅಂದರೆ ಬಾಳೆಹಣ್ಣು ಫಲ ಆದರೂ ಕೂಡ ನೀವು ಒಂಬತ್ತರಂತೆ ದಾನನ ಮಾಡಬೇಕು. ಆಮೇಲೆ ಯಾವುದ್ರಲ್ಲಿ ದಾನ ಮಾಡಬೇಕು ಅಂದರೆ ಬಿದಿರಿನ ಪಾತ್ರೆ, ಬಿದಿರಿನ ಬುಟ್ಟಿ ಅಂತಾರೆ, ಅಂದರೆ ಮೊರ ಅಂತಾರಲ್ವಾ, ಅದರಲ್ಲಿ ನಾನಾ ವಿಧವಾದ ಸೌಭಾಗ್ಯ ದ್ರವ್ಯಗಳನ್ನು, ವಸ್ತ್ರಗಳನ್ನು ಇಟ್ಟು ದುರ್ಗೆ ಪ್ರೀತಿಗಾಗಿ ನೀವು ಬಾಗಿಣನ ಕೊಡಬೇಕು. ಆಮೇಲೆ ನವರಾತ್ರಿಲಿ ಮುತ್ತೈದೆಯರಿಗೆ ಏನೇನು ದಾನ ಕೊಡಬೇಕು ಅಂದರೆ ಪಾಠದಿಂದ ಹಿಡಿದು ಒಂಬತ್ತು ದಿವಸಗಳಲ್ಲಿ ಕೇಶ ಸಂಸ್ಕಾರ ವಸ್ತುಗಳನ್ನು ಮುತ್ತೈದೆಯರಿಗೆ ಕೊಡಬೇಕು. ಅಂದ್ರೆ ಅವರು ಜಡೆಗೆ ಏನೇನು ಹಾಕೋತಾರೆ, ಗಂಟಿಗೆ ಹಾಕೊಳ್ಳೋದು, ಟೇಪು ಮತ್ತೆ ರಬ್ಬರ್ ಬ್ಯಾಂಡು, ಏನೇನು ತಲೆ ಕೂದಲಿಗೆ ಹಾಕೋತಾರೆ ಅದನ್ನೆಲ್ಲ ಕೂಡ ಕೂಡ ಕೊಡಬೇಕು. ದ್ವಿತೀಯ ಎರಡನೇ ದಿನದಂದು ರೇಷ್ಮೆ ವಸ್ತ್ರ, ಅಂದ್ರೆ ರೇಷ್ಮೆಯ ತಲೆಗೆ ಕಟ್ಕೊಳ್ತಾರೆ ಕೆಲವರು, ದಾರ ಪಟ್ಟಿ ಅಂತಾರೆ, ದೋರ ಅಂತಾರೆ, ಟೇಪ್ ಎಲ್ಲ, ಅದನ್ನೆಲ್ಲ ಕೂಡ ನೀವು ದಾನ ಕೊಡಬೇಕು. ಇದು ಪ್ರೀತಿ ದ್ವಿತೀಯ ಎನಿಸಿದೆ. ತೃತೀಯದಲ್ಲಿ ಕನ್ನಡಿಯನ್ನು, ಸಿಂಧೂರ, ಗೋರಂಟಿಯನ್ನು ದಾನ ಮಾಡಬೇಕು. ಚತುರ್ಥಿಯಲ್ಲಿ ಮಧುಪರ್ಕವನ್ನು, ಕಾಡಿಗೆ ತಿಲಕವನ್ನು ದಾನ ಮಾಡಬೇಕು. ಪಂಚಮಿಯಲ್ಲಿ ನಾನಾ ವಿಧ ಅಂಗರಾಗಗಳು, ಅಲಂಕಾರ ಸಾಮಗ್ರಿಗಳನ್ನು ದಾನ ಮಾಡಬೇಕು. ಷಷ್ಠಿ ಎಂದು ತುಳಸಿಯ ಬುಡದಲ್ಲಿ ದೇವಿಯನ್ನು ಅರ್ಚಿಸಿ ಸಪ್ತಮಿಯೆಂದು ಮನೆಯೊಳಗೆ ಪೂಜಿಸಬೇಕು. ಅಷ್ಟಮಿಯೆಂದು ವಿಶೇಷವಾಗಿ ದುರ್ಗೆಯನ್ನು ಪೂಜಿಸಿ ನಂತರ ನವಮಿಯೆಂದು ಮರದ ಕತ್ತಿ ಮುಂತಾದ ಜೀವನೋಪಾಯ ವಸ್ತುಗಳನ್ನು ತದಂತರ್ಯಾಮಿಯಾದ ದುರ್ಗಂತರ್ಯಾಮಿ ಪರಶುರಾಮನನ್ನು ಪೂಜಿಸಿ ದಶಮಿಯೆಂದು ವಿಜಯೋತ್ಸವವನ್ನು ಆಚರಿಸಿದರೆ ದುರ್ಗೆಯು ಆಶೀರ್ವಾದ ಮಾಡ್ತಾಳೆ. ಈಗ ನವರಾತ್ರಿಯಲ್ಲಿ ಕುಮಾರಿ ಪೂಜೆ ಏನದು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಆಶ್ವಯುಜ ಮಾಸದ ನವರಾತ್ರಿ ಉತ್ಸವದಲ್ಲಿ ಪ್ರತಿದಿನ ಎರಡು ವರ್ಷದಿಂದ ಹತ್ತು ವರ್ಷದವರೆಗಿನ ಕುಮಾರಿಯರಿಗೆ ಗಂಧ, ಪುಷ್ಪ, ಫಲಾದಿಗಳನ್ನು ಕೊಟ್ಟು ಅವರು ಸಂತೋಷ ಪಡುವ ಹಾಡುಗಳನ್ನು ಹೇಳಿ ಅವರನ್ನು ಪೂಜೆ ಮಾಡಬೇಕು. ಈ ಕುಮಾರಿಯನ್ನು ಕ್ರಮವಾಗಿ ಕುಮಾರಿ, ತ್ರಿಮೂರ್ತಿನಿ, ಕಲ್ಯಾಣಿ, ರೋಹಿಣಿ, ಕಾಲಿ, ಚಂಡಿಕಾ, ಶಾಂಭವಿ, ದುರ್ಗಾ, ಭದ್ರ ಎಂದು ಕರೆಯಲಾಗಿದೆ. ಈ ಹೆಸರಿನ ದೇವಿಯನ್ನು ಎರಡು ವರ್ಷದಿಂದ ಹತ್ತು ವರ್ಷದ ಕುಮಾರಿಯರಲ್ಲಿ ಆವಾಹಿಸಿ ಪೂಜಿಸಬೇಕು.
ಭಕ್ಷ್ಯಾದಿಗಳಿಂದ ತೃಪ್ತಿಪಡಿಸಬೇಕು. ಅಲಂಕಾರಾದಿ ವಸ್ತುಗಳನ್ನು ಕುಮಾರಿಯರಿಗೆ ನೀಡಬೇಕು. ಇದರಿಂದ ಆಯುಷ್ಯಾದಿಗಳು ಅಭಿವೃದ್ಧಿಯಾಗುವುವು. ಕುಮಾರಿ ಪೂಜೆಯಿಂದ ಅಷ್ಟವಸುಗಳು ರುದ್ರಾದಿಗಳನ್ನು ಪೂಜಿಸಿದಂತಾಗುತ್ತದೆ. ನವರಾತ್ರಿಯಲ್ಲಿ ಕಡೇ ಪಕ್ಷ ಇದೆಲ್ಲ ನಿಮ್ಗೆ ಆಗಲ್ಲಪ್ಪ, ನಮಗೆ ತುಂಬಾ ಕಷ್ಟ ಅಂದ್ರೆ ಕಡೇ ದಿವಸ ಮಾತ್ರ ಒಬ್ಬ ಕನ್ಯೆಯನ್ನು ಪೂಜಿಸಿದರೂ ತುಂಬಾ ಪುಣ್ಯ. ಆ ಹುಡುಗಿಗೆ ಊಟ ಮಾಡಿಸಿದರು, ತಿಂಡಿ ತಿನಿಸು, ಭಕ್ಷ್ಯ ಭೋಜ್ಯಾದಿಗಳನ್ನು ನೀಡಿದರು ಐಶ್ವರ್ಯ ಭಗವಂತ ಕೊಡ್ತಾನೆ. ನವರಾತ್ರಿಯಲ್ಲಿ ಒಂಬತ್ತು ದಿವಸದಲ್ಲೂ ದಿವಸದಲ್ಲಿ ಪೂಜಿಸಲು ಅಸಾಧ್ಯವಾದರೆ ಮೂರು ದಿನಗಳಲ್ಲಿ ಅಥವಾ ಐದು ದಿನ ಅಥವಾ ಏಳು ದಿವಸಗಳಲ್ಲೂ ಕೂಡ ನೀವು ಪೂಜೆ ಮಾಡ್ಬೋದು. ಇದನ್ನೇ ತ್ರಿರಾತ್ರೋತ್ಸವ ಅಥವಾ ಪಂಚರಾತ್ರೋತ್ಸವ, ಸಪ್ತರಾತ್ರೋತ್ಸವ ಅಂತ ಕರೀತಾರೆ. ನವರಾತ್ರಿಯಲ್ಲಿ ಕುಮಾರಿ ಪೂಜೆ ಮಾಡಿದ್ರೆ ಏನೇನ್ ಪುಣ್ಯ ಅಂದ್ರೆ, ಇವಾಗ ಇಷ್ಟಿಷ್ಟು ವರ್ಷಕ್ಕೆ ಎರಡೇ ವರ್ಷದಿಂದ ಹತ್ತು ವರ್ಷದವರೆಗೂ ಕೂಡ ನೀವು ಕುಮಾರಿ ಪೂಜೆನ ಮಾಡಿದ್ರೆ ಏನ್ ಪುಣ್ಯ ಅಂತ ತಿಳ್ಕೊಳ್ಳೋಣ ಬನ್ನಿ. ಈಗ ಎಲ್ಲ ತಿಳ್ಕೊಂಡ್ರಲ್ಲ, ಈಗ ಮುಂದಿನ ವಿಡಿಯೋದಲ್ಲಿ ಎಷ್ಟು ವರ್ಷದಿಂದ ಎಷ್ಟು ವರ್ಷದವರೆಗೂ ಪೂಜೆ ಮಾಡಿದ್ರೆ ಏನೇನು ನಮಗೆ ಪುಣ್ಯ ಅಂತ ತಿಳ್ಕೊಳ್ಳೋಣ. ಆಮೇಲೆ ಈಗ ಕೋಣನಕುಂಟೆ ಅವರ ಸುಮಾ ಅವರ ಮಧುರವಾದ ಧ್ವನಿಯಿಂದ ಧ್ವನಿಯಲ್ಲಿ ಒಳ್ಳೆ ಅಪೂರ್ವವಾದ ದೇವರನಾಮನ ತಿಳ್ಕೊಳ್ಳೋಣ ಬರ್ತೀರಾ? ಹರೇ ಶ್ರೀನಿವಾಸ, ಹರೇ.
ಹರೇ ಶ್ರೀನಿವಾಸ. ನೋಡ ನೋಡ ಶ್ರೀಹರಿತ ಎಂತ ಚಲುವನು ನೋಡ, ನೋಡ ನೋಡ ಗೋಪಾಲ ಕೃಷ್ಣ ಎಂತ ಚಲುವನು ನೋಡ, ನೋಡ ನೋಡ ಶ್ರೀಹರಿತ ಎಂಥ ಚಲುವನು ನೋಡ. ಕಾಲಲಂದುಗೆ ಗೆಜ್ಜೆ ನೋಡ, ಮೇಲೆ ಪಾಲ್ಗಳ ಸರ್ಪಳಿ ನೋಡ, ಉಂಗುಷ್ಟದಿಂದ ಗಂಗೆಯ ಪಡೆದ ಮಂಗಳಾತ್ಮಕ ರಂಗನ ನೋಡ, ನೋಡ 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 ಶ್ರೀಹರಿತ ಎಂಥ ಚಲುವನು ನೋಡ. ವಜ್ರದ ಕಿರೀಟ ನೋಡ, ಕರ್ಣ ಕುಂಡಲ ನೋಡ, ವಜ್ರದ ಕಿರೀಟ ನೋಡ, ಕರ್ಣ ಕುಂಡಲ ನೋಡ, ಚಿನ್ನದ ಕೊಳಲ ನೂದುವಂತ ಪುಟ್ಟ ಬಾಲಕೃಷ್ಣನ ನೋಡ, ನೋಡ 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 ಶ್ರೀಹರಿತ ಎಂಥ ಚಲುವನು ನೋಡ. ವಕ್ಷಸ್ಥಳದಲ್ಲಿ ಲಕ್ಷ್ಮಿಯ ನೋಡ, ವೈಜಯಂತಿ ಮಾಲ ನೋಡ, ನಾಭಿಯಿಂದ ಬ್ರಹ್ಮನ ಪಡೆದ ನೀಲವರ್ಣನ ಕೃಷ್ಣನ ನೋಡ, ನೋಡ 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 ಶ್ರೀಹರಿತ ಎಂಥ ಚಲುವನು ನೋಡ, ನೋಡ ನೋಡ ಗೋಪಾಲ ಕೃಷ್ಣ ಎಂತ ಚಲುವನು ನೋಡ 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 ಶ್ರೀಹರಿತ ಎಂಥ ಚಲುವನು ನೋಡ. ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದ, ಹಿರಣ್ಯಕಶುಪನ ಕರಳ ಬಗೆದು ಕೊರಳ ಮಾಲ್ಯ ದರ್ಶ ನೋಡ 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 ಶ್ರೀಹರಿತ ಎಂಥ ಚಲುವನು ನೋಡ. ಕರಿರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರನ ಸೀಳಿ, ಕರಿರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರನ ಸೀಳಿ, ಪುರಂದರ ವಿಠಲನಾಗಿ ತಾನು ಗಿರಿಯ ಮ್ಯಾಲೆ ನಿಂತ ನೋಡ, ಪುರಂದರ ವಿಠಲನಾಗಿ ತಾನು ಗಿರಿಯ ಮ್ಯಾಲೆ ನಿಂತ ನೋಡ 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 ಶ್ರೀಹರಿತ ಎಂಥ ಚಲುವನು ನೋಡ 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 ಗೋಪಾಲ ಕೃಷ್ಣ ಎಂಥ ಚಲುವನು ನೋಡ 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 ಶ್ರೀಹರಿತ ಎಂಥ ಚಲುವನು ನೋಡ. ಕೃಷ್ಣಾರ್ಪಣಮಸ್ತು.